ಬೇಲೂರು ತಾಲೂಕಿನ ಅರೆಹಳ್ಳಿಯಲ್ಲಿ ಅಸ್ಸಾಂ ಹಾಗೂ ಇತರ ರಾಜ್ಯಗಳಿಂದ ವಲಸೆ ಕಾರ್ಮಿಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿದೆ. ಆದರೆ ಈ ನಡುವೆ ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಸಹ ಮಿಶ್ರಿತರಾಗಿ ಇದ್ದಾರೋ ಎಂಬ ಶಂಕೆ ವ್ಯಕ್ತವಾಗಿದೆ. ಕಾರ್ಮಿಕರಿಂದ ಭದ್ರತಾ ಭೀತಿ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳ ಆತಂಕ ಹಿನ್ನೆಲೆಯಲ್ಲಿ ಕಾರ್ಮಿಕರಿಗೆ ಬಾಡಿಗೆ ಕೊಡುವ ಮೊದಲು ಗುರುತಿನ ದಾಖಲೆ ಪರಿಶೀಲನೆ ಹಾಗೂ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಎಂದು ಕಾಫಿ ತೋಟದ ಮಾಲೀಕರು, ಸ್ಥಳೀಯರು ಹಾಗೂ ಕಾರ್ಮಿಕ ಸಂಘಟನೆಗಳು ಒತ್ತಾಯಿಸಿವೆ. ಮುಂದಿನ ಅನಾಹುತ ತಪ್ಪಿಸಲು ತಕ್ಷಣ ಕ್ರಮಕ್ಕೆ ಸಾರ್ವಜನಿಕರು ಶಾಸಕರ ಗಮನ ಸೆಳೆದಿದ್ದಾರೆ.
ಇತ್ತೀಚೆಗೆ ಎಲ್ಲರಿಗೂ ಗೊತ್ತಿರೋಂಗೆ ಏನು ವಿವಿಧ ರಾಜ್ಯದ ಕಾರ್ಮಿಕರು ಅರೇಹಳ್ಳಿ ಹೋಬಳಿಯಲ್ಲಿ ಸುಮಾರಿದ್ದಾರೆ. ಸುಮಾರು ತೋಟಗಳಲ್ಲೂ ಸಹ ಇದ್ದಾರೆ, ಸುಮಾರು ಕಡೆ ಬಾಡಿಗೆ ಮನೆ ಮಾಡಿಕೊಂಡು ಸಹ ಇದ್ದಾರೆ. ನಾನು ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ವತಿಯಿಂದ ಏನು ವಿನಂತಿ ಮಾಡ್ಕೊತೀನಿ ಅಂದರೆ, ಎಲ್ಲ ಬೆಳೆಗಾರರು ಯಾರು ಹೊರ ರಾಜ್ಯದ ಕಾರ್ಮಿಕರಿಗೆ ಅವರ ಲೈನಲ್ಲಿ ಇಟ್ಕೊಳ್ತೀರಾ, ಅವರೆಲ್ಲ ಡಾಕ್ಯುಮೆಂಟೇಷನ್ನ ಸರಿಯಾಗಿ ಮಾಡಿಸಿ ಇಟ್ಕೊಳ್ಬೇಕು. ಫಸ್ಟ್ ಆಫ್ ಆಲ್ ಒಂದು ಅಗ್ರಿಮೆಂಟ್ ಸಹ ಮಾಡಬೇಕಾಗುತ್ತೆ ಅವ್ರ ಜೊತೆಗೆ. ಅವ್ರು 6 ತಿಂಗಳಿಗೆ ಬಂದಿಯಾರಾ ಅಥವಾ ಒಂದು ವರ್ಷಕ್ಕೆ ಬಂದಿಯಾರಾ, ಅವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಇಷ್ಟು ದಿವಸ ನೀನು ಇದ್ದು ಕೆಲಸ ಮಾಡಬೇಕಪ್ಪ ಅಂತ ಮತ್ತೆ ವೆರಿಫೈ ಮಾಡಬೇಕಾಗುತ್ತೆ. ಅವ್ರು ಎಲ್ಲಿಂದ ಬಂದಿದ್ದಾರೆ, ಯಾವ ಊರಿಂದ ಬಂದಿಯಾರ, ಬೇರೆ ರಾಜ್ಯದಿಂದ ಬಂದಿಯಾರ ಇಲ್ಲವಾ ಬೇರೆ ಕಡೆಯಿಂದ ಬಂದಿಯಾರ, ಇದನ್ನ ವೆರಿಫೈ ಮಾಡಿಬಿಟ್ಟು ಆ ಡಾಕ್ಯುಮೆಂಟೇಷನ್ನ ನೀವು ಒಂದು ಕಾಪಿ ನೀವು ಇಟ್ಕೊಳ್ಬೇಕು, ಒಂದು ಕಾಪಿ ಸ್ಥಳೀಯ ಠಾಣೆಗೆ ಕೊಡಬೇಕಾಗಿ ಕೇಳ್ಕೊಳ್ತೀನಿ. ಜೊತೆ ನೀವು ಒಂದು ಡಾಕ್ಯುಮೆಂಟೇಷನ್ನ ಕಲೆಕ್ಟ್ ಮಾಡಿದರೆ ನಿಮಗೆ ಒಂದು ಪ್ರೂಫ್ ಇರ್ತದೆ, ಅವರು ನಮ್ಮ ಭಾರತ ದೇಶದವರು ಅಂತ. ಅಕಸ್ಮಾತ್ ಡಾಕ್ಯುಮೆಂಟೇಷನ್ ಇರಲಿಲ್ಲ ಅಂದರೆ ಅವರು ಭಾರತ ದೇಶದವರಲ್ಲ, ಬೇರೆ ದೇಶದವರು ಅಂತ ಒಂದು ಪ್ರೂವ್ ಆಗುತ್ತೆ. ಈಗ ನಮ್ಮ ಅರೇಹಳ್ಳಿ ಭಾಗದಲ್ಲಿ ಪೊಲೀಸ್ ಠಾಣೆಯಿಂದ ಸುಮಾರು ದಿವಸ ಮುಂಚೆ ಒಂದ್ಸಲ ಹೇಳಿದರು, ಏನು ಎಲ್ಲ ತೋಟದಲ್ಲಿ ಯಾರ್ಯಾರಿದ್ದಾರೆ ಕಾರ್ಮಿಕರು ಅವ್ರದ್ದು ಡಾಕ್ಯುಮೆಂಟೇಷನ್ನ ಕೊಡಿ ಅಂತ. ನನ್ನ ಲೆಕ್ಕಕ್ಕೆ ನಮಗೆ ಸ್ವಲ್ಪ ಜನ ಕೊಟ್ಟಿದ್ದಾರೆ, ಸುಮಾರು ಜನ ಕೊಟ್ಟಿಲ್ಲ. ಅದಕ್ಕೆ ಆವಾಗ ಪೊಲೀಸ್ ಠಾಣೆ ಅವರಿಗೆ ಗೊತ್ತಾಗುತ್ತೆ ಯಾರ್ಯಾರು ಈ ಭಾರತ ದೇಶದವರಿದ್ದಾರೆ ಇಲ್ವಾ ಹೊರಗಡೆ ಇದ್ದಾರೆ. ಯಾರ್ಯಾರು ಕೊಟ್ಟಿಲ್ಲ ಪೊಲೀಸವರು ಏನು ತಿಳಿತಾರೆ ಅಂದರೆ ಅದೆಲ್ಲ ಹೊರ ರಾಜ್ಯದವರು, ಹೊರ ದೇಶದವರು ಅಂತ ತಿಳಿದುಬಿಟ್ಟು ಅವರಿಗೆ ಹೊರದೇಶ ಅಥವಾ ಅಕ್ರಮವಾಗಿರ್ಬೋದು ಅಂತ ಪೊಲೀಸರು ಕನ್ಸಿಡರ್ ಮಾಡಿಬಿಡ್ತಾರೆ. ಅದಕ್ಕೆ.
ಯಾರು MLA ಇದ್ದಾರೆ, ಅವರು ಒಂಚೂರು ಜವಾಬ್ದಾರಿ ತೊಗೊಬೇಕು. ಇವೆಲ್ಲ ಜವಾಬ್ದಾರಿ ತೊಗೊಳ್ಳಿದ್ರೆ ಆಗಲ್ಲ. ಇದು ಜವಾಬ್ದಾರಿ ತೊಗೊಂಡ್ರೆ ಮಾತ್ರ ಇವ್ರ ಕಾರ್ಮಿಕರಿಗೆ ಒಂದು ಮುಕ್ತಿ ಬರ್ಸ್ಬೇಕು, ಮುಕ್ತಿ ಕೊಡಬೇಕು ಇವರು. ಜಾಗ್ರತೆ ಇಲ್ಲ, ಇದು ಮುಂಜಾಗ್ರತೆ ಕ್ರಮ ತೊಗೊಳ್ಳಬೇಕು. ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ ಆಗುತ್ತೆ? ಯಾರು ಜವಾಬ್ದಾರಿ ಆಗಲ್ಲ. ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ಹೊಡೆದಾಟ, ಇವರು ಒಂದು ಮೊನ್ನೆ ಒಂದು ಸಲ ಇದಾಯಿತು ಇಲ್ಲಿ ಆಸ್ಪತ್ರೆ ತವ. ಆಸ್ಪತ್ರೆ ಏನಂದರೆ ಒಂದು ಸಣ್ಣದೊಂದು ಎಡವಟ್ಟಾಗಿದೆ. ಆ ಎಡವಟ್ಟಿಗೆ ಕಮ್ಮಿ ಹೋದ್ರು 5-6 ಸಾವಿರ ಜನ ಸೇರ್ಕೊಂಡಿದ್ದಾರೆ ಆಸ್ಪತ್ರೆ ಮುಂದೆ.
5-6 ಸಾವಿರ ಜನ ಹೆಂಗೆ ಸೇರ್ಕೊಂಡ್ರೆ ಇಲ್ಲಿಂದ ಬಂದರು ಅವರು, ಯಾವ ಥರ ಬಂದರು? ಯಾರು ಕೇಳಬೇಕಿದ್ದು? ಯಾರು ಕೇಳಿದ್ರೆ ಮಾತ್ರ ಇದು ಇದು, ಇಲ್ಲ ಅಂದರೆ ಇನ್ನೂ ಜಾಸ್ತಿ ಮುಂದುವರ್ದು ಕಮ್ಮಿ ಹೋದ್ರು ಈಗ ಒಂದು 5,000 ಜನ, ಮುಂದಿನ ವರ್ಷಕ್ಕೆ 10-15 ಸಾವಿರ ಜನ ಆಗ್ಬೋದು. ಈ ಮನೆ ಬಾಡಿಗೆ ಕೊಡೋರು ಒಂದು ವಿನಂತಿ ಹೇಳ್ತೀನಿ, ಅವರು ಪೂರ ಅವ್ರದ್ದು ಯಾರು ಏನು ಎಂತ ಪೂರ ಡಾಕ್ಯುಮೆಂಟ್ಸ್ ಹತ್ರ ಇಸ್ಕೊಳ್ಳಿ. ಇದು ಬರೀ ಅಸ್ಸಾಂನವ್ರೆಯಾ, ಬೇರೆ ಬೇರೆ ಜನ ಬಂದಿದಾರ ಎಲ್ಲ ವಿಚಾರಿಸ್ಕೊಂಡು ಮನೆ ಬಾಡಿಗೆ ಕೊಡಿ. ಸುಮ್ಮನೆ ದುಡ್ಡಿನ ಆಸೆಗೆ ಮೋಸ ಹೋಗಿ ಸಾಯ್ಬೇಡಿ ನೀವು.
ವಲಸೆ ಕಾರ್ಮಿಕರು ದಿನದಿಂದ ದಿನಕ್ಕೆ ಹೆಚ್ಚಾಗಿ ಬರೋದರಿಂದ ಅವರ ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟಾಗಿ ಪರಿಶೀಲನೆ ಮಾಡಿ ಅವ್ರದ್ದು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಪರಿಶೀಲನೆ ಮಾಡಬೇಕು. ಮತ್ತು ಮನೆ ಕೊಡೋರು ಅಷ್ಟೇ, ಅರಳಿ ಒಳಗಡೆ ಸುಮಾರು ಜನ ಮನೆ ಕೊಟ್ಟಿದ್ದಾರೆ. ಮನೆ ಡಾಕ್ಯುಮೆಂಟ್ಸುಗಳು ವಲಸೆ ಕಾರ್ಮಿಕರು ಬೇರೆ ಊರಿಗೂ ಹೋಗಿ ಕೆಲಸ ಮಾಡ್ಕೊಬರ್ತಾರೆ. ಅವರು ಕೆಲಸ ಮಾಡ್ಕೊಬಂದು ಅಲ್ಲಿ ಏನು ಗಲಾಟೆ ಮಾಡ್ಕೊಬಂದಿರ್ತಾರೋ, ಏನು ಕದ್ದಿರ್ತಾರೋ, ಏನು ಮಾಡ್ತಾರೋ ಗೊತ್ತಿರೋಲ್ಲ. ನಾವು ಇಲ್ಲೇನು ಮಾಡ್ತೀವಿ ಅಂತ ಹೇಳಿದರೆ ಡಾಕ್ಯುಮೆಂಟ್ಸು ತೊಗೊಳೋದಿಲ್ಲ, ಏನಿಲ್ಲ, ನಮಗೆ ಬಾಡಿಗೆ ಬಂದರೆ ಸಾಕು ಅಂತ ನಾವು ಬಾಡಿಗೆ ಮಾತ್ರ ತೊಗೊಂಡಿರ್ತೀವಿ ಅಷ್ಟೇ. ನಾಳೆ ದಿವಸ ಏನಾರ ಹೆಚ್ಚು ಕಡಿಮೆ ಆದರೆ ನಾವೆಲ್ಲ ಹೊಣೆಗಾರ ಆಗ್ತೀವಿ. ಏನಾರ ತಪ್ಪು ಬೇರೆ ರಾಜ್ಯದವರು ಬೇರೆ ಕಡೆಯಿಂದ ಬಂದಿದ್ದರೆ ಈಗ ತುಂಬ ತೊಂದರೆ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರದು ಡಾಕ್ಯುಮೆಂಟ್ಸು ಪರಿಶೀಲನೆ ಮಾಡಿ ನೀವುಗಳು ಅದನ್ನು ಕರೆಕ್ಟಾಗಿ ಸಂಬಂಧಿಕರು ಯಾರು ಇದಿರುತ್ತೆ ಅಲ್ಲಿ ತಲುಪಿಸ್ಬೇಕು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಒಂದು 6 ತಿಂಗಳು ಮುಂಚೆ ಅರಳಿ ಪೊಲೀಸ್ ಸ್ಟೇಷನ್ನಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿದರು. ಈಗ ಮನೆಯಲ್ಲಿರೋ ಅಂಥ ಅಸ್ಸಾಂ ಜನ ಹೋಗಿರ್ತಾರೆ, ಬೇರೆ ಹೊಸ ಹೊಸ ಜನ ಬಂದಿರ್ತಾರೆ. ಈಗ ಅವ್ರದ್ದು ಡಾಕ್ಯುಮೆಂಟ್ಸ್ ಯಾವುದೇ ರೀತಿ ಪರಿಶೀಲನೆ ಮಾಡಿಲ್ಲ, ಅವ್ರು ತೊಗೊಂಡೇ ಇಲ್ಲ. ನಾವು ಒಂದು 5 ನಿಮಿಷ ಒಂದು ಮೊದಲೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರು, ಅವ್ರು ಹೋಗ್ಬಿಟ್ರು ವಲಸೆ. ಈಗ ಬೇರೆಯವ್ರು ಬಂದಿರ್ತಾರೆ, ಈಗ ಬೇರೆಯವ್ರು ಬಂದು ನಾವು ಸುಮ್ಮನೆ ಮೌನವಾಗಿ ಕೂತಿದ್ದೀವಿ. ನಮ್ಮ ಕಾಲ ಮೇಲೆ ನಾವೇ ಕೊಡ್ಲಿ ಬೀಸ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಈಗ ಹೆಚ್ಚು ಕಡಿಮೆ ವಲಸೆ ಕಾರ್ಮಿಕರು ಹಿಂದೆ ಇರೋದಕ್ಕೂ ಈಗಿರೋದಕ್ಕೂ, ಹಿಂದೆ ಒಂದು 1,500 ಜನ ಇದ್ದರು, ಈಗ ಹೆಚ್ಚು ಕಡಿಮೆ ಒಂದು 3,000 ಜನ ಇರ್ಬೋದು. 3,000 ಜನ ಅವ್ರು ಯಾರು ವಲಸೆ ಕಾರ್ಮಿಕರು, ಎಲ್ಲಿಂದ ಬಂದಿದ್ದಾರೆ, ಏನು ಬಂದಿದ್ದಾರೆ, ನಮಗೇನು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ರಿಗೂ ಏನು ಹೇಳೋದಂದರೆ, ಅವ್ರದ್ದು ಆಧಾರ್ ಕಾರ್ಡ್ ಪರಿಶೀಲನೆ ಮಾಡಿ. ಆಧಾರ್ ಕಾರ್ಡ್ ಅವ್ರ ಡಾಕ್ಯುಮೆಂಟ್ಸ್ ಏನಿದೆ, ವೋಟ್ರ್ ID ಏನಿದೆ ಪರಿಶೀಲನೆ ಮಾಡಿ ಒಂದು ಜೆರಾಕ್ಸ್ ಇಟ್ಕೊಳ್ಳಿ, ನೀವು ಮನೇಲಿ ಇಟ್ಕೊಳ್ಳಿ, ಮತ್ತು ಪೊಲೀಸ್ ಸ್ಟೇಷನಿಗೂ ಒಂದು ಜೆರಾಕ್ಸ್ ತೊಗೊಂಡೋಗಿ ಕೊಡಿ ದಯವಿಟ್ಟು. ನಾನು ಇದನ್ನು ವಿನಂತಿಸ್ತೀನಿ ಅಷ್ಟೆ.